ಅಯ್ಯೋ, ನಿಮ್ಮ ಯಜಮಾನ್ರಾದ್ರೂ ಯಾರಾದರೂ ಬಂದ ತಕ್ಷಣ ರೂಮಲ್ಲಿ ಅದನ್ನು ಹೋಗಿ ಸುಮ್ಮನೆ ಕುಂತ್ಕೊಂತಾರೆ ಫೋನ್ ಹಿಡ್ಕೊಂಡು. ನಮ್ಮ ಯಜಮಾನ್ರು ಹಂಗಲ್ಲ, ಮುಂದೆನೆ ಬಂದು ಕುತ್ಕೊಂಡ್ಬಿಡ್ತಾರೆ. ಹಾಂ, ಏ ಕಾಪಿ ಕೊಡೆ, ಹಾಲು ಕೊಡೆ, ಏ ಬಿಸ್ಕೆಟ್ ತೊಗೊಂಬಂದು ಕೊಡೆ, ಅಲ್ಲಿ ಚೋಚೋ ಕೊಡೆ, ಅದು ಕೊಡೆ, ಇದು ಕೊಡೆ ಅಂತ ಬರ್ತಾರೆ. ಏನೈತಿ ಏನಿಲ್ಲ ಅಂತ ಬಂದು ಕೇಳಲ್ಲ ಕಣ್ರಿ ಅಡುಗೆ ಮನೇಲಿ. ಕಾಫಿ ಪುಡಿದ್ರೆ ಟೀ ಪುಡಿ ಇರಲ್ಲ, ಟೀ ಪುಡಿದ್ರೆ ಕಾಫಿ ಪುಡಿ ಇರಲ್ಲ. ಅದು ಅವ್ರಿಗೆ ಹೆಂಗೆ ಗೊತ್ತಾಗಬೇಕು? ಅವರೊಟ್ಟಿಗೆ ಎಲ್ಲಾರದ್ರೂ ಒಳ್ಳೇರಾಗಬೇಕು. ಆಮೇಲೆ ಅವ್ರು ನಮ್ಮನ್ನು ಬೈಕೊಂಡು ಹೋಗ್ಬೇಕು. ಅಯ್ಯೋ, ಅವಳ ಗಂಡ ಭಾಳ ಒಳ್ಳೆ ಮನುಷ್ಯ ಕಣೇ, ಅವಳಿದ್ದಾಳಲ್ಲ ಅವನ ಹೆಂಡ್ತಿ, ಅಯ್ಯೋ ಅಯ್ಯೋ ಕೂಡ ಕೈಯೇ ಬರಲ್ಲ ಅಂತ ಕಂಜೂಸ್ ಅವಳು ಅಂತ ಬೈಕೊಂಡು ಹೋಗ್ತಾರೆ ನಮ್ಮನ್ನು. ಇವ್ರನ್ನ ಹೊಗಳ್ಕೊಂಡು ಹೋಗ್ತಾರೆ, ನಮ್ಮನ್ನು ಬೈಕೊಂಡು ಹೋಗ್ತಾರೆ.
ಹ್ಞೂ, ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀವಿ ಬನ್ನಿ. ನಾಳೆನೇ ಬರ್ತಾ ಇದ್ದೀರಾ? ಸರಿ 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 ಸರಿ, ಬನ್ನಿ ಬನ್ನಿ ಬನ್ನಿ, ಸರಿ ಆಯಿತು. ಅತ್ತೆ, ನಾಳೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬರ್ತಾ ಇದ್ದಾರಂತೆ. ನಮ್ಮ ಅಣ್ಣಂಗೆ ಮಟನ್ ಬಿರಿಯಾನಿ ಅಂದರೆ ತುಂಬ ಇಷ್ಟ, ನಮ್ಮ ಅತ್ತಿಗೆಗೆ ಕಬಾಬ್ ಅಂದರೆ ಇಷ್ಟ. ಬೆಳಗ್ಗೆನೆ ಹೋಗಿ ಮಟನು ಚಿಕನ್ನು ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ತಗೊಂಬಂದ್ಬಿಡಿ ಅತ್ತೆ. ಅವ್ರು ಬರೋಷ್ಟೊತ್ತಿಗೆ ಮಾಡಿಟ್ಬಿಡ್ತೀನಿ.
ಬಿಡು ಸರ, ಯಾಕೆ ತಲೆ ಕೆಡ್ಸ್ಕೊಂಡ್ಯಾ? ಅವ್ರೇನು ಬೇರೆಯವರಾ? ನಮ್ಮ ಮನೆ ನನ್ನ ಮಗ ನನ್ನ ಸೊಸೆ ಇದ್ದಂಗೆನೆ. ಅವನೇನು ಅನ್ಕೊಳಲ್ಲ. ಅವರು ಮನೇಲಿರೋದನ್ನೇ ಮಾಡಿಟ್ಟು ಕಳಿಸು.
A few days later.
ಹ್ಞೂ, ಸರಿ ಸರಿ, ಬಾರೆ. ಹ್ಞೂ, ಬಾ ಬಾ ಬಾ. ಸನಾ, ನಮ್ಮ ಅಕ್ಕ ನಮ್ಮ ಬಾಬಾ ಬರ್ತಿದ್ದಾರೆ. ಹೋಗ್ಬಿಟ್ಟು ನಾಟಿ ಕೋಳಿ ತಗೊಂಬರ್ತೀನಿ, ಮಟನ್ ತಗೊಂಬರ್ತೀನಿ. ಮಟನ್ ಗ್ರೇವಿ ಮಾಡಿದ್ದೀನಿ, ಸೂಪರಾಗಿ ಮಾಡ್ತೀನಿ ಮಟನ್ ಗ್ರೇವಿ. ಅವಳಿಗೆ ತುಂಬ ಇಷ್ಟ ಮಟನ್ ಗ್ರೇವಿ ಅಂದರೆ. ಹಾಂ, ಆಯಿತಾ, ಹೋಗಿ ತಗೊಂಬರ್ತೀನಿ ಬೇಗ.
ಅಯ್ಯೋ ಅತ್ತೆ, ಯಾಕೆ ಇಷ್ಟೊಂದು ಕಷ್ಟಪಟ್ಟು ಅಲ್ಲಿಗೆ ಹೋಗಿ ತಗೊಂಬರ್ತೀರಾ? ಅವ್ರೇನು ಬೇರೆಯವರಾ? ನಮ್ಮನೆಯವರೇ ತಾನೇ. ಬೆಳಗ್ಗೆ ಮಾಡಿರೋ ರಸಾನ ಇದೆ, ಅದಕ್ಕೆ ಹಪ್ಪಳ ಹಾಕ್ತೀನಿ ಬಿಡಿ, ಊಟ ಮಾಡ್ತಾರೆ. ಯಾಕೆ ಅಷ್ಟೊಂದು ಶ್ರಮ ತಗೋತೀರಾ ನೀವು? ನಡೀರಿ, ರೆಸ್ಟ್ ಮಾಡಿ ನಡೀರಿ.
ಸನಾ, ಯೂಟ್ಯೂಬ್ ನೋಡ್ಕೊಂಡು ಹೊಸ್ದಾಗಿ ಏನೋ ಸ್ಪೆಷಲ್ ಆಗಿ ಟೀ ಮಾಡಿದ್ದೀನಿ, ಕುಡಿದು ನೋಡಿ ಹೆಂಗೈತೆ ಅಂತ ಹೇಳು.
ಒಂಚೂರು ಚೆನ್ನಾಗಿಲ್ಲ ಅತ್ತೆ. ಅತ್ತೆ ಸೂಪರ್ ಫ್ಯಾಂಟಾಸ್ಟಿಕ್.
ಹೌದಾ? ಇನ್ನೊಂದು ಕಪ್ ಮಾಡ್ಕೊಂಬರ್ತೀನಿ, ಕೂತಿರ್. ಇಷ್ಟೊಂದು ಪಾತ್ರೆ ಹಿಡ್ಕೊಂಡು ಸುಮ್ಮನೆ ಕೂತಿದ್ಯಲ್ಲ ಸನ, ಎದ್ದೋಗಮ್ಮ ಪಾತ್ರೆ ತೊಳಿ.
ಯಾಕೋ ಸ್ವಲ್ಪ ಆರಾಮಿಲ್ಲ ಅತ್ತೆ ಮೈಗೆ.
ಆರಾಮಿಲ್ಲ ಅಂದ್ರೆ ಏನಾಗ್ತೈತಮ್ಮ? ತಲೆ ಸುತ್ತುತ್ತಾ ಇರ್ಬೇಕಲ್ಲ ನಿನಗೆ?
ಓ, ಸುಸ್ತಾಗ್ತಾ ಇರ್ಬೇಕಲ್ವಾ? ಬಾಯಲ್ಲೆಲ್ಲ ಒಂಥರ ನೀರು ಬರ್ತಾ ಇದೆ ಅಲ್ಲ?
ಹ್ಞೂ ಅತ್ತೆ.
ಓ, ಹೊಟ್ಟೆ ಎಲ್ಲ ಕಿವುಚ ಥರ ಆಗ್ತಾ ಇದೆ ಅಲ್ಲ? ಒಂಥರ ಸಂಕಟ ಆಗ್ತಿದೆ ಅಲ್ಲ? ಹೇಳ್ಕೊಳಕ್ ಆಗ್ತಾ ಇಲ್ಲ, ಆ ಥರ ಆಗ್ತೈತಲ್ವೇ ನಮ್ಮ?
ಹ್ಞೂ ಅತ್ತೆ, ನನ್ಗೆ ಆಗ್ತಿರೋದೆಲ್ಲ ನಿಮ್ಗೆ ಗೊತ್ತಾಗ್ತಾ ಇದೆ?
ಯಾಕೆ ಅಂದ್ರೆ ನಾನು ಮದುವೆ ಮಾಡ್ಕೊಂಬ ಸ್ಟಾರ್ಟಿಂಗಲ್ಲಿ ನನಗೂ ಹಿಂಗೇ ಆಗ್ತಾ ಇತ್ತು. ಎದ್ದೋಗು, ಪಾತ್ರೆ ತೊಳಿ, ಎಲ್ಲ ಸರಿ ಹೋಗುತ್ತೆ.